ಇಲ್ಲಿ ಒಳಗೆ ಹೋಗೋ ಮುಂಚೆ 3 ಸಲ ಬೆಲ್ ಹೊಡೀರಿ.
ಈ ಬೆಲ್.
ಹಾಂ, ಈಗ ಜಸ್ಟ್ ಇದನ್ನು ಜಸ್ಟ್ ಡಿಸ್ಮ್ಯಾಂಟಲ್ ಮಾಡಿ.
ಹ್ಮ್ ಹ್ಮ್
ಇದರಲ್ಲಿ ದೇವಿಯ ಒಂದು ಸಾನ್ನಿಧ್ಯ ಇದೆ ಒಳಗಡೆ, ಭಸ್ಮಕೊಳ ಅಂತ ಇದೆ ಒಳಗಡೆ.
ಒಳಗಡೆ.
ಒಳಗಡೆ ಒಳಗಡೆ ಗುರುಗಳ ಅನುಮತಿ ಇಲ್ಲದೆ ಯಾರು ಹೋಗೋಗಿಲ್ಲ. ಅಂದ್ರೆ ಜನಗಳು ಇಲ್ಲಿ ನೋಡಿ, ಒಳಗೆ ಕಾಣ್ತದ?
ಕಾಣ್ತದೆ.
ಅಲ್ಲಿ ಅಲ್ಲಿ ಕೂತ್ಕೊಳ್ತಾರೆ, ಅಂದ್ರೆ ಜಪ ಕೂತ್ಕೊಳ್ತಾರೆ ಅಲ್ಲಿ.
ಅಲ್ಲಿ ಎಂತ? ಜಪ ಗೊತ್ತದು ಈ ಜಾಗದಲ್ಲಿ.
ಮತ್ತೆ ಇಲ್ಲಿ ಈ ಜಾಗದಲ್ಲಿ 10ರಿಂದ ಒಂದು 25 ಮಂದಿ ತನಕ ಇಲ್ಲೇ ಜಪ ಕೂತ್ಕೊಳ್ತಾರೆ.
ಹ್ಮ್ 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 ಹ್ಮ್
ಒಂದು ಮುತ್ತಿನ ಕಥೆಯ ಹೇಳಿತು.
ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಿರುವಂತಹ ಒಂದು ಪವಿತ್ರ ಜಾಗ ಯಾವುದಂದ್ರೆ ಕೊಣಾಜೆ ಕಲ್ಲು ಸಿದ್ಧಾಶ್ರಮಕ್ಕೆ. ಸೊ ನಾವಿವಾಗ ಎಂಟ್ರೆನ್ಸ್ ಹತ್ರ ಇದ್ದೇವೆ. ಸೊ ಇಲ್ಲಿಂದ ಇಲ್ಲಿ ಸ್ವಾಮಿ ಕೊರಗಜ್ಜನ ಸಾನ್ನಿಧ್ಯ ಹಾಗೆಯೇ ಗುಳಿಗ ದೈವದ ಸಾನ್ನಿಧ್ಯ ಇದೆ. ಸೊ ಇಲ್ಲಿ ನಾವು ಎದುರುಗಡೆ ಕಾಣ್ತಿರುವಂತಹ ದಾರಿಯಿಂದ ಮುಂದ್ಗಡೆ ಹೋದ್ರೆ ನಾವು 2 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಸೊ ಬನ್ನಿ, ನಾವು ಇವಾಗ ಇಲ್ಲಿಗೆ ರೀಚ್ ಆಗಿದ್ದೇವೆ. ಸೊ ಇಲ್ಲಿ ನಾವು ಒಂದು ಬೋರ್ಡ್ಸ್ ಹಾಕಿದ್ದಾರೆ, ಭಕ್ತ ಮಾರ್ಕಂಡೇಯ ತಪೋ ಭೂಮಿ ಅಂತ. ಸೊ ಇಲ್ಲಿ 108 ಪವಿತ್ರ ಸಮಾಧಿಗಳನ್ನು ಕೂಡ ನಾವು ಇಲ್ಲಿ ನೋಡಬಹುದು. ಸೊ ನಾವು ಇಲ್ಲಿ ಚಪ್ಪಲಿಯನ್ನು ಇಟ್ಟು ಪಾದರಕ್ಷೆಗಳನ್ನು ಇಟ್ಟು ಅಲ್ಲಿಗೆ ಹೋಗ್ಬೇಕಾಗುತ್ತೆ ಸಿದ್ಧಾಶ್ರಮ ಮಠಕ್ಕೆ. ಸೊ ಬನ್ನಿ ಮುಂದ್ಗಡೆ ನಾವು ಹೋಗುವ. ಸೊ ಈ ಗುರುಪೀಠದಲ್ಲಿರುವಂತಹ ಒಬ್ಬ ಆಶ್ರಮದ ಒಬ್ಬರು ಸೇವಕರಿದ್ದಾರೆ. ಸೊ ಇದರ ಬಗ್ಗೆ ಒಂದು ಸ್ವಲ್ಪ ಇತಿಹಾಸವನ್ನು ಕೇಳುವ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ, ಬನ್ನಿ. ಇದರ ಹೆಸರು ಕೊಡಂಜೆ ಕಲ್ಲು, ತುಳುವಲ್ಲಿ ಇದಕ್ಕೆ ಕೊಡಂಜೆ ಕಲ್ಲು ಅಂತ ಹೇಳ್ತಾರೆ.
ಅದು ತುಳು.
ನಿಜವಾಗಿ ಇಲ್ಲಿ ನಾವು ಗುರುಪೀಠ, ಇದು ಗುರುಪೀಠ ಇರುವುದು. ಇಲ್ಲಿ ಭಕ್ತ ಮಾರ್ಕಂಡೆಯವರ ತಂದೆ ಮೃಕಂಡು ಮಹರ್ಷಿಯವರ ಸಮಾಧಿ ಇದೆ ಇಲ್ಲಿ. ಸುಮಾರು ಏನು ಅಂತ ಹೇಳಿದರೆ 35,000ಕ್ಕಿಂತ ಹೆಚ್ಚಿನ, ಅಂದರೆ ಹಳೆಯದಂತೆ 35,000 ಹಳೆಯದು ಅದಂತ ಒಂದು ಸಮಾಸಮಾಧಿ. ಅಂದರೆ ಋಷಿಮುನಿಗಳು ಇನ್ನು ಸಮಾಸಮಾಧಿಯಲ್ಲಿದ್ದಾರೆ. ಈಗ ಸ್ವಾಮಿಗಳಾದರೆ ಈಗ ಜೀವನ ಸಮಾಧಿ ತಗೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ನಿಜವಾಗಿ ಶಾರದಾ ಸುಳ್ಳು ಅಂತಿದ್ದಾರಲ್ಲ ಅವರದ್ದು ಜೀವನ ಸಮಾಧಿ.
ಹ್ಮ್ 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 ಯಾವುದು ಅದು?
1935ರ ಹೊತ್ತಿಗೆ ಇಲ್ಲಿ ಬರ್ತಾರಂತೆ ಅವರು.
ಹಾಂ ಹಾಂ ಹಾಂ
1947ಕ್ಕೆ ಇದನ್ನೆಲ್ಲ ನಿರ್ಮಾಣ ಮಾಡ್ತಾರೆ.
ಹ್ಮ್ ಹ್ಮ್
1947ಕ್ಕೆ ಇದನ್ನು ನಿರ್ಮಾಣ ಮಾಡಿ 1979ರಲ್ಲಿ ಇವರು ಜೀವನ ಸಮಾಧಿ ತಗೊಳ್ತಾರೆ.
ಹ್ಮ್ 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 ಜೀವಂತ ಸಮಾಧಿ. ಟೋಟಲ್ ಆಗಿ ಎಷ್ಟು ಸಮಾಧಿಗಳಿವೆ ಇಲ್ಲಿ?
ಇದಕ್ಕೆ ಅಂದರೆ ನಮ್ಮ ಗುರುಗಳ ಪ್ರಕಾರ ಇದು ಇಲ್ಲಿ 450ಕ್ಕಿಂತ ಹೆಚ್ಚು ಸಮಾಧಿಗಳಿದೆ ಅಂತ ಹೇಳ್ತಾರೆ.
ಹಾಂ ಹಾಂ ಎಲ್ಲಿ ಇಲ್ಲಿಂದನಾ ಅಥವಾ?
ಅಂದರೆ ಇಲ್ಲಂತಲೇ ಇಲ್ಲಿ ಕೇವಲ ಕೆಲವು ಗುರುಗಳ ಸಮಾಧಿಗೆ ಮಾತ್ರ ಇದು ಮಾಡಿದೆ, ಬೃಂದಾವನ ಕಟ್ಟಿದ್ದೇವೆ. ಇನ್ನು ತುಂಬ ಅಂತೇಳಿ ಇಲ್ಲಿ ಕೆಳಗಡೆ ನೋಡಿ, ಆ ಕಡೆ ಕಾಣ್ತಾರಲ್ಲ, ಅಲ್ಲಿ ಪ್ರಕೃತಿಯಲ್ಲಿ ಅವರು ವಿಲೀನ ಆಗಿದ್ದಾರೆ.
ಹಾಂ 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 ಅದಕ್ಕಿಂತ ಸಮಾಧಿ ಇದು ಈಗ ಈ ಥರ ಮಾಡಿ.
ಪ್ರಕೃತಿ ಇಲ್ಲ, ಅದೆಲ್ಲ ಉತ್ತೆಲ್ಲ ಬೆಳೆದಿದ್ದಾರೆ, ಉತ್ತ ಮತ್ತು ದೊಡ್ಡ ದೊಡ್ಡ ಮರಗಳೆಲ್ಲ ಇದೆ.
ಹಾಂ ಹಾಂ
ಅಲ್ಲಿ ಕೆಳಗಡೆ ನೀವು ಹೋದರೆ ಗೊತ್ತಾಗ್ತದೆ.
ಹ್ಮ್
ಅಲ್ಲಿ ಭದ್ರಕಾಳಿ ದೇವಸ್ಥಾನ ಕೂಡ ಇದೆ, ಭದ್ರಕಾಳಿ ಟೆಂಪಲ್ ಕೂಡ ಇದೆ.
ಹ್ಮ್ ಹ್ಮ್
ಇದು ತೀರ್ಥಬಾವಿ, ದೇವರ ಅಭಿಷೇಕಕ್ಕೆ ಯೂಸ್ ಮಾಡುವಂಥ ನೀರು ನೋಡ್ಬೋದು, ಎಲ್ಲ ಕಡೆಯಿಂದ ಬರ್ತದೆ.
ಹ್ಮ್ ಹ್ಮ್
ಬನ್ನಿ, ಇದು ವನದುರ್ಗಾ ಪರಮೇಶ್ವರಿ. ಇದು ವನದುರ್ಗಾ ಪರಮೇಶ್ವರಿ ಸಾನ್ನಿಧ್ಯ.
ಬಂಡೆಯ ಒಳಗಡೆ.
ಹೌದು, ಬಂಡೆ ಒಳಗೆ. ಅದು ನಿಜವಾಗಿ ಪ್ರಕೃತಿಯಿಂದ ನಿರ್ಮಾಣವಾಗಿರುವಂಥದ್ದು ಒಂದು ಸನ್ನಿಧಾನ ಅಂತ ಅಂದ್ರೆ ಒಂದು ಪವಿತ್ರವಾದ ದೇಗುಲ ಇದು ವನದುರ್ಗಾ ಪರಮೇಶ್ವರಿ.
ಇಲ್ಲಿ ಸಹ ಮಧ್ಯಾಹ್ನದ ಪೂಜೆ ಆಗ್ತದೆ.
ಪ್ರತಿ ದಿನದಲ್ಲಿ ತ್ರಿಕಾಲ ಪೂಜೆ ಆಗ್ತದೆ. ತ್ರಿಕಾಲ ಪೂಜೆ. ಇಲ್ಲಿ ಒಳಗಡೆ ಇರುವಂತ ದೇವಿ ವನದುರ್ಗಾ ಪರಮೇಶ್ವರಿ. ನೋಡಿ, ಇದಕ್ಕೊಂದು ಸ್ಟೋರಿನೂ ಉಂಟು ಇಲ್ಲಿ. ಏನಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲಿ ಸುರತ ಮಹಾರಾಜ ಅಂತೇಳಿ ಬೆಟ್ಟ ಹತ್ತಿ ಬರೋದು, ಯುದ್ಧದಲ್ಲಿ ಸೋತು ಇಲ್ಲಿ ಅಡಗಿ ಕೂತ್ಕೊಳ್ತಾರೆ. ಈ ಮೇಲಿನ ಜಾಗದಲ್ಲಿ ಅಡಗಿ ಕೂತ್ಕೊಂಡಾಗ ಇಲ್ಲಿ ಸುರತ ಮಹಾರಾಜ ಬೆಟ್ಟ ಹತ್ತಿ ಬರುವುದು. ಸುರತ ಮಹಾರಾಜ, ಸುಮೇಧ ಮಹರ್ಷಿ ಇಲ್ಲಿ ತಪಸ್ಸಿ ಕೂತ್ಕೊಂಡಿರ್ತಾರೆ. ಅವರಿಗೆ ಗೊತ್ತಿಲ್ಲದೆಯವರು ಆರೈಕೆ ಎಲ್ಲ ಮಾಡಿ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಗುರುಗಳಿಗೆ ಗೊತ್ತಾಗ್ತದೆ. ಆ ಗುರುಗಳಿಗೆ ಗೊತ್ತಾಗಿ ಸ್ವಲ್ಪ ದಿನ ಸಮಯದ ನಂತರ ಅವರಿಗೆ ದೀಕ್ಷೆ ಕೊಡ್ತಾರಂತೆ. ದೀಕ್ಷೆ ಕೊಟ್ಟಾಗ ಆಗ ಇಲ್ಲಿಯ ವನದುರ್ಗಾ ಪರಮೇಶ್ವರಿ ಅವರಿಗೆ ಪ್ರತ್ಯಕ್ಷ ದೇವಿಯ ರೂಪದಲ್ಲಿ, ಅಂದರೆ ರಾಜರಾಜೇಶ್ವರಿ ರೂಪದಲ್ಲಿ ಪ್ರತ್ಯಕ್ಷವಾಗಿ ದರ್ಶನ ಕೊಡ್ತಾರೆ. ಅವರು ಹೇಳ್ತಾರೆ ಅಂದರೆ, ಆಯಿತು, ನಮ್ಮ ಜನ್ಮ ಪಾವನ ಆಯಿತು, ಸಾಕಿನ್ನು ಮುಕ್ತಿ ಆಯ್ತು ಅಂತ ಎಲ್ಲ ತಿಳ್ಕೊಂಡ್ರೆ ಯಾರು ಸುರತ ಮಹಾರಾಜ. ಇಲ್ಲ, ನಿನ್ನೆ ತುಂಬ ಕೆಲಸ ಆಗ್ಲಿಕ್ಕೆ ಉಂಟು, ನೀ ನಡಿ ಮುಂದೆ, ನಾವು ಬರ್ತೀನಿ, ಹಿಂದೆ ಬಂದೆ ಬರ್ತೇನೆ ಅಂತ ಹೇಳ್ತಾರೆ ಯಾರು ರಾಜರಾಜೇಶ್. ಹಾಗೆ ಹೋಗೋ ಮುಂಚೆ ಇಲ್ಲಿ ಗುಹೆಯಿಂದ, ಆಗ ಇದು ಗುಹೆ, ಇದ್ರಲ್ಲಿ ಫುಲ್ಲು ಗುಹೆ ಒಳಗಡೆಯಿಂದ ಒಂದು ಇಡೀ ಮಣ್ಣು ತಗೊಂಡು ಹೋಗ್ತಾರಂತೆ, ಮಣ್ಣು. ಆಮೇಲೆ ಸೀದಾ ಹೋಗ್ತಾ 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 ಹೋಗುವಾಗ ಇಲ್ಲಿರುವಂಥ ನೆಲೆಸಿರುವಂತಹ ಈ ಅವರ ಗಣಗಳು, ಈ ಎಲ್ಲ ದೈವಗಳು ಗಣಗಳೆಲ್ಲ ಈ ರಾಜರಾಜೇಶ್ವರ ಒಟ್ಟಿಗೆ ಹೋಗ್ತಾರೆ. ಹೋಗುವಾಗ ಪೊಳಲಿ ಅಂತ ಒಂದು ಸ್ಥಳದಲ್ಲಿ, ಪೊಳಲಿ ದೇವಿಯ ಗೆಜ್ಜೆ ಸೌಂಡು ಇದಾಗ್ತದೆ, ಸ್ಟಾಪ್ ಆಗ್ತದೆ, ಅಲ್ಲಿ ನಿಂತೋಗ್ತದೆ.
ಪೊಳಲಿ.
ಆಗ ಏನ್ ಮಾಡ್ತಾರೆ, ಒಂದಿಡೀ ಮಣ್ಣು ತಗೊಂಡು ಹೋಗಿದ್ದ ಅದೇ ಮಣ್ಣಲ್ಲಿ ಅಲ್ಲಿ ಅಲ್ಲಿರುವಂಥ ಮಣ್ಣಿಗೆ ಮಿಕ್ಸ್ ಮಾಡಿ ಅಲ್ಲಿ ವಿಗ್ರಹವನ್ನು ಮಾಡ್ತಾರೆ. ಈಗ ನೋಡಿರ್ಬೋದು ನೀವು ಪೊಳಲಿಯಲ್ಲಿ ನೋಡಿದ್ರ ಪ್ರತಿ ವರ್ಷ ಮಣ್ಣಿನ ವಿಗ್ರಹ ಇದೆ, ದೇವಿ ವಿಗ್ರಹ ಇದೆಯಲ್ಲ, ಪ್ರತಿ ವರ್ಷ ಪೂಜೆ ಆಗ್ತದೆ ಅದಕ್ಕೆ.
ನಾವೀಗ ಕೆಳಗೆ ಇಳ್ಕೊಂಡು ಹೋಗ್ತಾ ಇದ್ದೇವೆ. ಭದ್ರಕಾಳಿ ಗುಹೆಯ ಒಳಗಡೆ ಹೋಗ್ಲಿಕ್ಕೆ ಇದ್ದೇವೆ. ಒಳಗಡೆ ಹೋಗ್ಲಿಕ್ಕೆ ಇಲ್ಲ ಅಲ್ಲ?
ಒಳಗಡೆ ಅಂತ ಹೇಳಿದ್ರೆ ದೇವಿಯ ಸಾನ್ನಿಧ್ಯಕ್ಕೆ ಹೋಗಿ ಕೈ ಮುಗಿದು ಬರ್ಬೇಕು.
ದೇವಿಯ ಸಾನ್ನಿಧ್ಯಕ್ಕೆ ಕೈ ಮುಗಿಲಿಕ್ಕೆ ಹೋಗ್ತಾ ಇದ್ದೇವೆ. ಸೊ ಇಲ್ಲಿಂದ ಹೋಗ್ಬೇಕಾಗುತ್ತೆ. ಸೊ ಇಲ್ಲಿ
ಇದು ಅತ್ಯಂತ ಬಲಶಾಲಿಯಾಗಿರುವಂತ ಭದ್ರಕಾಳಿ, ಕರ್ನಾಟಕದಲ್ಲಿ ಮೋಸ್ಟ್ ಪವರ್ಫುಲ್. ನಿಮ್ದು ಯಾವುದೇ ಒಂದು ಬೇಡಿಕೆ ಇರ್ಬೋದು ಅಥವಾ ಕಷ್ಟ ಅಥವಾ ನಷ್ಟ, ವ್ಯವಹಾರದಲ್ಲಿ ಸೋಲು ಏನೇ ಇದ್ರು ಕೂಡ ಇಲ್ಲಿ ಬಂದು ಒಂದು ಪ್ರಾರ್ಥನೆ ಕೊಟ್ಟರೆ ಸಾಕು. ಎಂತ ಬಿಸ್ನೆಸ್ ಆಗ್ಲಿ, ಎಂತ ವ್ಯವಹಾರ ಇರ್ಲಿ, ಎಂತ ಶತ್ರು ಇದ್ರು ಕೂಡ ಆ ಶತ್ರುವಿನ ಏನ್ ಹೇಳ್ತಾರೆ ಅಡ್ಡ ಬೀಳೋದು ಗ್ಯಾರಂಟಿ. ಅಷ್ಟು ಪವರ್ಫುಲ್. ತುಂಬಾ ಅಂದ್ರೆ ಬೆಂಗಳೂರಿಂದ ಕೂಡ ತುಂಬಾ ಜನ ಬರ್ತಾರೆ. ಬೆಂಗಳೂರು, ಹಾಸನ, ಮಡಿಕೇರಿ, ಆಮೇಲೆ ಕೇರಳ.
ಕೇರಳ.
ಕೇರಳ ಕೇಳಿದ್ರಲ್ಲ?
ಕೇಳಿದೆ.
ಕೇರಳ. ಈ ಮಂಗಳೂರಿನವರು ಅಂದ್ರೆ ತುಂಬಾ ಅಂದ್ರೆ ಹಿಂದಿನ ಕಾಲದಲ್ಲಿ ಶಾರದಾ ಗುರುಗಳ ಶಿಷ್ಯರಿದಾರಲ್ಲ, ಅವರು ಬಿಡದೆ ಬರ್ತಾರೆ. ಅಂದ್ರೆ ಅವರಿಗೆ ಇಲ್ಲಿ ಕಾರಣಿಕ ಗೊತ್ತಿದೆ, ಬರ್ತಾರೆ, ಇಲ್ಲಿ ಪ್ರಾರ್ಥನೆ ಕೊಡ್ತಾರೆ, ಅವರ ಕಷ್ಟಗಳನ್ನೆಲ್ಲ ಪರಿಹರಿಸಿ ಆ ದೇವಿ ಅವರ ಕಷ್ಟಗಳನ್ನೆಲ್ಲ ಪರಿಹರಿಸ್ತಾಳೆ.
ಭದ್ರಕಾಳಿ ವೆರಿ ಪವರ್ಫುಲ್. ಅದು ಪಾರ್ವತಿನೇ, ಪಾರ್ವತಿಯ ಒಂದು ಸ್ವರೂಪ ಅಂತ ಹೇಳ್ತಾರೆ ಭದ್ರಕಾಳಿ.
ಹಾ ಹಾ ಹ್ಮ್ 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 ಸೊ ಇಲ್ಲಿ ಸಹ ಪೂಜೆ ಆಗ್ತದಾ?
ಇಲ್ಲಿ ಅಂದ್ರೆ ವಿಶೇಷ ದಿನಗಳಲ್ಲಿ ಗುರುಗಳ ಶಿಷ್ಯರು ಬಂದು ಪೂಜೆ ಮಾಡ್ತಾರೆ.
ನವರಾತ್ರಿ ದಿನಗಳಲ್ಲಿ.
ಅಂದ್ರೆ ಪ್ರತಿದಿನ ಇಲ್ಲಿ ಹೋಗುವಾಗಿಲ್ಲ. ಯಾಕಂತ ಹೇಳಿದ್ರೆ ಗುರುಗಳ ಅಪ್ಪಣೆ ಇಲ್ಲದೆ ಇಲ್ಲಿ ಹೋದ್ರೆ ಅವರಿಗೆ ಭಾರಿ ಒಂದು ಏನ್ ಹೇಳ್ತಾರೆ, ಏನೋ ಅನಾರೋಗ್ಯ ಆಗುವಂತ ಸಂಭವ ಕೂಡ ಇರ್ತದೆ.
ಹಾ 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 ಹಾ
ಇಲ್ಲಾಂದ್ರೆ ಕಣ್ಣಿಗೆ ಕಾಣುವಂತ ಶಕ್ತಿಗಳಿಂದ, ಕಣ್ಣಿಗೆ ಕಾಣದಿರುವಂತ ಈ ಅಗೋಚರ ಶಕ್ತಿಗಳಿಂದ ಭಾರಿ ಉಪದ್ರವ ಉಂಟು ಅಂತೇಳಿ ಪ್ರಶ್ನೆಯಲ್ಲೆಲ್ಲ ಬಂದಿದೆ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಗುರುಗಳ ಅನುಮತಿ ಇಲ್ಲದೆ ಈ ಯಾವುದೇ ಒಂದು ಪ್ರದೇಶಕ್ಕೆ ಅಥವಾ ಯಾವುದೇ ಒಂದು ಜಾಗಕ್ಕೆ ಹೋಗುವಂತಿಲ್ಲ ನಾವು.
ಹ್ಮ್ ಹ್ಮ್
ನೋಡಿ, ಇದೆಲ್ಲ ಮರಗಳೆಲ್ಲ ನೋಡಿರ್ಬೋದು ಆ ಕಡೆ ಎಲ್ಲ, ಅದೆಲ್ಲ ಋಷಿಮುನಿಗಳೆಲ್ಲ ಹಿಂದಿನ ಕಾಲದಲ್ಲೆಲ್ಲ ಪ್ರಕೃತಿಯಲ್ಲಿ ವಿಲೀನ ಆಗಿರುವಂತ ಒಂದು ಸ್ಥಳಗಳದೆಲ್ಲ.
ಹಾ ಹಾ ಹ್ಮ್ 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 ಹ್ಮ್
ಋಷಿಮುನಿಗಳಿಗೆ ಗೊತ್ತು ಏನಂತ, ಪ್ರಕೃತಿನೇ ಎಲ್ಲ ಅಂತ.
ಹ್ಮ್ ಹ್ಮ್ ಪ್ರಕೃತಿಯಿಂದಲ್ಲ, ಪ್ರಕೃತಿಯಿಂದ ನಾವು.
ಪ್ರಕೃತಿಯಿಂದ ನಾವು, ನಮ್ಮಿಂದ ಪ್ರಕೃತಿ ಅಲ್ಲ.
ಹಾ ಹಾ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಪ್ರಕೃತಿ ಹೊರಗಡೆ ಏನ್ ಕಾಣ್ತದಲ್ಲ, ನಿಜವಾಗಿ ನಮ್ಮಲ್ಲಿ ಕೂಡ ಸೂಕ್ಷ್ಮ ಪ್ರಕೃತಿ ಉಂಟು ಒಳಗಡೆ.
ಹಾ ಹಾ ಹ್ಮ್ ಹ್ಮ್
ಆ ಮನುಷ್ಯ ಏನ್ ಮಾಡ್ತಾನೆ, ಅದನ್ನು ತಿಳ್ಕೊಳ್ಳಿಕ್ಕೆ ಇಷ್ಟಪಡುದಿಲ್ಲ.
ಹ್ಮ್ ಹ್ಮ್
ಖಾಲಿ ಲೌಕಿಕ ಜಗತ್ತಲ್ಲಿ ಸುಖ ಅನುಭವಿಸ್ತಿರ್ತಾನೆ, ಭೋಗ ಭಾಗ್ಯಗಳಲ್ಲಿ ಭಾಗಿಯಾಗಿ ಅವನು ಅದೇ ಸರ್ವಸ್ವ ಅಂತ ತಿಳ್ಕೊಂಡಿರ್ತಾನೆ.
ಹ್ಮ್
ಹೊರಗಡೆ ಒಂದು ಪ್ರಪಂಚ ಇದೆ ಅಂತೇಳಿ ಗೊತ್ತಿರುವುದಿಲ್ಲ. ನೋಡಿ, ಇದು ನೋಡಿ, ಈ ಮರ ನೋಡಿರ್ಬೋದು ನೋಡಿ, ಮರ ನೋಡಿ ಎಷ್ಟು ಅಗಲ ಅಂದ್ರೆ ಹಿಂದಿನ ಕಾಲದಲ್ಲಿ ಋಷಿಮುನಿಗಳೆಲ್ಲ ತಪಾಸ್, ಅಯ್ಯೋ ಇದು ಹೇಳಿಕ್ ಆಗುದಿಲ್ಲ, ಅದಕ್ಕೆ ವರ್ಷ ಹೇಳಕ್ ಆಗುದಿಲ್ಲ.
ಮೇಲೆ ಚಪ್ಪಲಿ. ಹಾ ಹಾ ಹ್ಮ್ ಹ್ಮ್ ಇದಕ್ಕೊಂದು ಎಷ್ಟು ವರ್ಷ ಆಗಿರ್ಬೋದು? ಹಾ ಹಾ
ಯಾಕಂತ ಹೇಳಿದ್ರೆ ನಾವು ಮನುಷ್ಯರಲ್ವಾ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಮರ ವೃಕ್ಷದ ಆಯುಷ್ಯವನ್ನು ಅಳಿಲಿಕ್ಕೆ ನಾವ್ಯಾರು?
ಹ್ಮ್ ಚಪ್ಪಲಿಯಲ್ಲಿ ಇಡಬೇಡಿ.
ಪ್ರಕೃತಿಗೆ ನಾವು ಅದಕ್ಕೆ ಕ್ವಶನ್ ಮಾರ್ಕ್ ಹಾಕ್ದಾಗ ಆಗ್ತದೆ, ಹೌದಲ್ವಾ?
ಹ್ಮ್ ಹ್ಮ್ ಹ್ಮ್
ಇದು ಬಂಡೆಕಲ್ಲು ನೋಡಿರ್ಬೋದು ನೋಡಿ, ಬಂಡೆಕಲ್ಲು ಹಿಂದಿನ ಕಾಲದಲ್ಲಿ ಈ ಹಿಮಾಲಯ ಇದೆ, ನೀವು ಹೇಳಿದ್ರಲ್ಲ, ಹಿಮಾಲಯದಿಂದ ಮತ್ತೆ ಹರಿದ್ವಾರದಿಂದೆಲ್ಲ ಬಂದು ಸುಮಾರು ಸಾಧು ಸಂತರೆಲ್ಲ ಅಲ್ಲಿ ನೋಡಿ, ಆ ಜಾಗದಲ್ಲಿ ಕಾಣ್ತದ ಅಲ್ಲಿ, ಅಲ್ಲಿ ನೋಡಿ, ಆ ಕಡೆ ಆ ಕಡೆ ಅಲ್ಲಿ ಅಲ್ಲಿ ಮುಂದೆ ಅಲ್ಲಿ ಗುಹೆಗಳಿದೆ ನೋಡಿ.
ಹ್ಮ್ ಹ್ಮ್ ಹಾ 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 ಅದು ಹಾ ಹಾ ಹ್ಮ್ ಕಾಣ್ತದೆ. ಹಾ ಹಾ ಹೌದೌದು.
ಆ ಜಾಗದಲ್ಲಿ ಸಿಕ್ಕಾಪಟ್ಟೆ ಜನಗಳು ಬಂದು ಜಪ ಮಾಡ್ತಾರೆ.
ಹ್ಮ್ ಹ್ಮ್ ಇದು ಯಾವಾಗ ಸ್ಟಾಪ್? ಈಗ ಬರುದಿಲ್ವಾ?
ಬರ್ತಾರೆ, ಮಳೆಗಾಲದಲ್ಲಿ ಬರ್ತಾರೆ, ಬರ್ತಾರೆ.
ಹಾ ಹಾ ಹಾ
ಬಂದ್ರೆ ಅವರು ತುಕ್ಕ ಈ ನಾಗಸಾಧುಗಳು ಕೇಳಿದ್ರ, ನಾಗಸಾಧುಗಳು, ಅಗೋರಿಗಳು, ಅಗೋರಿಗಳು ಅವರೆಲ್ಲ ಬರೋದು.
ಹ್ಮ್ ಕೇಳಿದೆ. ಹಾ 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 ಅಗೋರಿಗಳು ಹೌದು.
ರಾತ್ರಿ ಎಲ್ಲ ಫುಲ್ ಸ್ಟೇ ಅವರದು, ಫುಲ್ ಸ್ಟೇ ಆಗಿ ನಿರಂತರ ಜಪ ಅವರದು.
ಹ್ಮ್ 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 ಹ್ಮ್
ಕೆಲವರು ಊಟ ಇಲ್ಲ, ತಿಂಡಿ ಇಲ್ಲ, ಏನು ಅಂದ್ರೆ ಫುಲ್ ನಿರಂತರ ಜಪದಲ್ಲೇ ಇರ್ತಾರೆ, ನಿರಂತರ ಜಪದಲ್ಲಿ.
ಹ್ಮ್ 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 ಹ್ಮ್
ಇದು ಭದ್ರಕಾಳಿಯ ದೇವಿಯ ಸಾನ್ನಿಧ್ಯ, ಭದ್ರಕಾಳಿ ಮಂದಿರ.
ಹಾ ಹಾ
ಇಲ್ಲಿ ಯಾರು ಬಂದ್ರು ಕೂಡ ಒಳಗಡೆ ಹೋಗ್ಬೇಕಾದ್ರೆ ಒಂದ್ 3 ಸತಿ ಬೆಲ್ ಹೊಡೆದು ಒಳಗಡೆ ಎಂಟ್ರಿ ಕೊಡ್ಬೇಕು.
ಹ್ಮ್ ಹ್ಮ್ ಹಾ ಗಂಟೆ
ಒಳಗಡೆ ಹೋಗ್ಬೇಕು, ಒಳಗಡೆ ಹೋಗ್ಬೋದು.
ಒಳಗಡೆ ಹೋಗ್ಬೋದಾ?
ಬನ್ನಿ, 3 ಸತಿ ಬೆಲ್ ಹೊಡೀರಿ. ನೋಡಿ, ಓಂ ಭದ್ರಕಾಳಿ ಗುಫಾ, ಓಂ ಶ್ರೀ ಭದ್ರಕಾಳಿ, ಕೊಡಲಿಕಲ್ಲು ಸಿದ್ಧಾಶ್ರಮ, ಪಡುಕೊಣಾಜೆ.
ಹ್ಮ್ ಹ್ಮ್ ಈಗ ಬೆಲ್.
ಇಲ್ಲಿ ಒಳಗೆ ಹೋಗೋ ಮುಂಚೆ 3 ಸತಿ ಬೆಲ್ ಹೊಡೀರಿ. ಈಗ ಜಸ್ಟ್ ಇದನ್ನು ಜಸ್ಟ್ ಡಿಸ್ಮ್ಯಾಂಟಲ್ ಮಾಡಿ ಈಗ ಅಲ್ಲಿ ದೇವಿಯ ಒಂದು ಸಾನ್ನಿಧ್ಯ ಇದೆ ಒಳಗಡೆ.
ಹ್ಮ್ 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 ಹ್ಮ್
ಒಳಗಡೆ ಹೋಗಿ ತುಂಬ ಟೈಟ್ ಆಗಿ ಇದೆ. ಒಳಗಡೆ ಹೋದ್ರೆ ದೇವಿ ಸಾನ್ನಿಧ್ಯ ವೆರಿ ಪವರ್ಫುಲ್.
ಹ್ಮ್ ಹ್ಮ್
ಇಲ್ಲಿ ಒಳಗಡೆ ಬಂದು ಫಸ್ಟು ಬೆಲ್ ಹೊಡೆದಾದ್ಮೇಲೆ ಫಸ್ಟ್ ಕೂತು ಒಂದ್ಸತಿ ಕೈ ಮುಗಿಬೇಕು ಕೆಳಗಡೆ. ಕೆಳಗಡೆ ಒಂದು ಉದ್ದಂಡ ನಮಸ್ಕಾರ ದೇವಿಗೆ.
ಉದ್ದಾನೆ ನಮಸ್ಕಾರ ಹಾಕಿದ್ಮೇಲೆ ಆಮೇಲೆ ನಿಜವಾಗಿ ಇಲ್ಲಿ ಒಳಗಡೆ ಮಾತನಾಡುವಾಗಿಲ್ಲ. ಬನ್ನಿ, ಇಲ್ಲಿ ದೇವಿಯ ಸಾನ್ನಿಧ್ಯ ಇದು ಭದ್ರಕಾಳಿ.
ಹಾ ಹಾ
ಅಲ್ಲಿ ಒಳಗಡೆ ನೋಡಿ ಭಸ್ಮಕೊಳ ಅಂತ ಇದೆ ಒಳಗಡೆ.
ಹಾ, ಒಳಗಡೆ.
ಒಳಗಡೆ ಒಳಗಡೆ ಗುರುಗಳ ಅನುಮತಿ ಇಲ್ಲದೆ ಯಾರು ಹೋಗುವಾಗಿಲ್ಲ.
ಹಾ ಹಾ.
ಬನ್ನಿ ಹೋಗೋಣ, ಜಾಸ್ತಿ ಸಮಯ ಒಳಗಡೆ ನಿಲ್ಲುವಾಗಿಲ್ಲ. ದೇವಿ ಕೈ ಮುಗಿದು ಹೋಗೋಣ ಸ್ವಾಮಿ. ಬನ್ನಿ. ಹಿಂದಿನ ಕಾಲದಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ಬಂದ್ರೆ ಜನಗಳು ಇಲ್ಲಿ ನೋಡಿ ಒಳಗೆ ಕಾಣ್ತದ?
ಹ್ಮ್, ಕಾಣ್ತದೆ.
ಅಲ್ಲಿ ಅಲ್ಲಿ ಕೂತ್ಕೊಳ್ಳುದು ಅಂದ್ರೆ ಜಪ ಕೂತ್ಕೊಳ್ತಾರೆ ಅಲ್ಲಿ.
ಅಲ್ಲಿ ಎಂತ? ಹಾ, ಜಪ ಗೊತ್ತದೆ ಈ ಜಾಗದಲ್ಲಿ.
ಮತ್ತೆ ಇಲ್ಲಿ ಈ ಜಾಗದಲ್ಲಿ 10ರಿಂದ ಒಂದು 25 ಮಂದಿ ತನಕ ಇಲ್ಲೇ ಜಪ ಕೂತ್ಕೊಳ್ತಾರೆ.
ಹ್ಮ್ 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 ಹ್ಮ್. ಅಗೋರಿಗಳೆಲ್ಲ ಬಂದಿಲ್ಲೇ.
ಇಲ್ಲೇ ಅಕೋರಿಗಳು ಬಂದ್ರೆ ಜಾಸ್ತಿ ಇಲ್ಲಿ ಕೆಲವರೆಲ್ಲ ಏನಂತಾರೆ ರಾತ್ರಿ ಸಮಯದಲ್ಲಿ ಬರುದು ನಿಶಾಚಾರಿಗಳ ತರ ಅವರೇ ಅವರಷ್ಟಕ್ಕೆ ಜಪದಲ್ಲೇ ಇರ್ತಾರೆ.
ಹಾ ಹಾ. ಹ್ಮ್ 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 ಹ್ಮ್. ಹಾ ಹಾ. ಹ್ಮ್ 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 ಹ್ಮ್.
ಅವರಂದ್ರೆ ಹೇಳಿದ್ರೆ ಒಂಥರ ಡಿಫ್ರೆಂಟ್. ಈ ಸಾಮಾನ್ಯ ಅಂದ್ರೆ ಸಾಮಾನ್ಯ ಸ್ವಾಮಿ ಸಾಧು ಸಂತರಿಗಿಂತ ಅವ್ರ ತರ ಡಿಫ್ರೆಂಟ್, ಅವ್ರದ್ದು ಸಾಧನೆ ಒಂಥರ ಡಿಫ್ರೆಂಟ್.
ಜನಗಳಿಂದ. ಹ್ಮ್ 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 ಹ್ಮ್. ಒಳಗಡೆ ಹೋಗ್ಬೋದು, ಒಳಗಡೆ ಹೋಗ್ಬೋದು.
ಭಾರಿ ಕಠಿಣ ಅಘೋರಿ ಸಾಧನೆ ಅನ್ನುವಂಥದ್ದು ಭಾರಿ ಕಠಿಣ. ಒಳಗಡೆ ಇಲ್ಲ, ಹೋಗ್ಲಿಕ್ಕೆ ಆಗೋದಿಲ್ಲ, ಒಳಗಡೆ ಇಲ್ಲ.
ಅದು ಒಳಗಡೆಯಿಂದ ಇಲ್ಲಿಗೆ ಆಗ್ತದ?
ಅದು ಇಲ್ಲಿ ಒಳಗಡೆ ಕನೆಕ್ಟ್ ಆಗ್ತದೆ, ತುಂಬಾ ಕಡೆ ಕನೆಕ್ಟ್ ಆಗ್ತದೆ.
ಹಾ, ತುಂಬಾ ಒಳಗಡೆ ಹೋಗ್ಲಿಕ್ಕೆ ಆಗುತ್ತೆ.
ಎಲ್ಲಿ ಕನೆಕ್ಟ್ ಆಗ್ತದೆ ಇಲ್ಲ, ಒಳಗಡೆ ಹೋಗ್ಲಿಕ್ಕೆ ಆಗ್ತದೆ. ಆದ್ರೆ ಗುರುಗಳ ಅಪ್ಪಣೆ ಇಲ್ಲದೆ ನಾವು ಒಂದು ಹೆಜ್ಜೆ ಕೂಡ ಮುಂದಿರೋದಿಲ್ಲ ನಾವು.
ಹಾ ಹಾ.
ಹಿಂದಿನ ಕಾಲದಲ್ಲಿ ಉಂಟಲ್ಲ ಇದೆಲ್ಲ ಹುಲಿ ಚಿರತೆ ಎಲ್ಲ ಉಂಟಂತೆ ಒಳಗಡೆ.
ಹ್ಮ್ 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 ಹ್ಮ್
ಇಲ್ಲಿದ್ದೆಲ್ಲ ಒಳಗಡೆ ಹೋದ್ರೆ ಹುಲಿ ಚಿರತೆಗಳೆಲ್ಲ ಉಂಟಂತ ಹೇಳ್ತಾರೆ. ಇಲ್ಲಿ ಹೋಗುದಿಲ್ಲ. ಇಲ್ಲಿ ಎಲ್ಲ ಸುಮಾರು ಜನ ಕೂತು ತಪಸ್ಸು ಮಾಡ್ತಾರೆ ಈ ಜಾಗದಲ್ಲಿ. ಈ ಜಾಗದಲ್ಲಿ ತುಂಬಾ ಪಾಸಿಟಿವ್ ಎನರ್ಜಿ ತುಂಬಾ ಉಂಟು. ನಾನು ಪಾಸಿಟಿವ್ ಎನರ್ಜಿ ಅಂತ ಹೇಳಿದ್ರೆ ಬಂದ ತಕ್ಷಣವೇ ಅವರಿಗೆ ಇಲ್ಲಿಂದ ಹೋಗ್ಲಿಕ್ಕೆ ಮನಸ್ಸು ಬರುದಿಲ್ಲ.
ಹ್ಮ್ ಹ್ಮ್
ಹಿಂದಿನ ಕಾಲದಲ್ಲಿ ಕೇಶವದಾಸ್ ಗುರುಗಳೆಲ್ಲ ಈ ಜಾಗದಲ್ಲಿ ಯಾರಿಗೆ ಬರ್ಲಿಕ್ಕೆ ಕೂಡ ಅನುಮತಿ ಇರಲಿಲ್ಲಂತೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಗುರುಗಳು ಏನ್ ಮಾಡ್ತಿದ್ದಾರೆ, ಬಂದವರಿಗೆ ತುಂಬಾ ದೂರದಿಂದ ಬರ್ತಾರೆ.
ಹ್ಮ್ ಹ್ಮ್
ಆದ ಕಾರಣ ಏನ್ ಮಾಡ್ತಾರೆ ಅವರು ಸ್ವಲ್ಪ ಇಲ್ಲಿ ನಿಂತು ಕೂತು ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡಿ ಅವರ ಕಷ್ಟ ಒಂದು ಪರಿಹಾರ ಆಗ್ಲಿ ಅಂತೇಳಿ ಕಲ್ಸ್ಕೊಡ್ತಾ ಇದ್ದಾರೆ ಎಲ್ಲರನ್ನ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಸ್ವಲ್ಪ ಬೆನಿಫಿಟ್ ತಗೊಳ್ಳಿ ಅಂತೇಳಿ.
ಹ್ಮ್ ಹ್ಮ್.
ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಬರ್ಲಿಕ್ಕೆ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಚೂರು ಕೂಡ ಇಲ್ಲಿ ಶಬ್ದ ಮಾಡೋಗಿಲ್ಲ, ನಿಶ್ಶಬ್ದವಾದಂತ ಪ್ಲೇಸ್. ಇಲ್ಲಿ ಕೆಳಗಡೆ ಬನ್ನಿ, ಇಲ್ಲಿ ಕೆಳಗಡೆ ಬನ್ನಿ.
ಕೆಳಗಡೆ ಅಂತೇಳಿ.
ಇಲ್ಲಿ ಕೆಳಗಡೆ ಒಂದು ಸಣ್ಣ ಕೆರೆ ಉಂಟು, ತೋರಿಸಿ.
ಹ್ಮ್ ಹ್ಮ್
ಇಲ್ಲಿ ಸೀದಾ ಹೋದ್ರೆ ಅಲ್ಲಿ ಕೆರೆ ಉಂಟು, ಹೋಗೋಣ.
ಹ್ಮ್ ಹ್ಮ್. ಹಾ, ಹೋಗು.
ನೋಡಿ ಈ ಜಾಗ ಇದೆಲ್ಲ ನಾವು ಕೆಳಗಡೆ ಇಳಿತಾ ಇದ್ದೇವಲ್ಲ, ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಒಂದು ಕೊಳ ಉಂಟಲ್ಲಿ.
ಯಾವುದು? ಹಾ ಹಾ. ಹ್ಮ್ ಹ್ಮ್
ಕೊಳ ನಮ್ಗೆ ಸೀಸನ್ಗೆಲ್ಲ ನಾವು ಇಲ್ಲೇ ಇಲ್ಲೇ ಬಂದು ನೀರಲ್ಲಿ ಯೂಸ್ ಮಾಡ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಸೀಸನ್ ಅಲ್ಲಿ ಬಾರಿ ತುಂಬಾ ಕಷ್ಟ, ನೀರು ಎಲ್ಲ ಖಾಲಿ ಆಗ್ತದೆ ಎಲ್ಲ ಕಡೆ.
ಹ್ಮ್ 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 ಹ್ಮ್.
ಇಲ್ಲಿಂದ ಅಲ್ಲಿ ಕೆಳಗೆ ಇಳಿಬೇಕು. ಇಳಿಬೋದಾ ನಿಮ್ಗೆ?
ಇಲ್ಲ.
ಹಾ ಹಾ, ಆರಾಮ್ಸಲ್ಲ, ನೀವು ಇಳೀರಿ ಆರಾಮ್ ನಿಧಾನ.
ಹಾ, ಹೋಗ್ಲಿ, ಆರಾಮ್.
ಅದೇ ಕೆರೆ,
ಈ ಕೆರೆ ಹೆಸರೆಂತ?
ಇದು ಭದ್ರಕಾಳಿದು ಕೆರೆ ಅಂತ ಹೇಳ್ತಾರೆ.
ಹಾ, ಭದ್ರಕಾಳಿ.
ಭದ್ರಕಾಳಿ ಹತ್ರ ಇರುವಂತ ಕೆರೆ.
ಹ್ಮ್ ಹ್ಮ್.
ಅಂದ್ರೆ ಇಲ್ಲೆಲ್ಲ ನಾವು ಇಲ್ಲಿ ನೀರನ್ನು ಉಪಯೋಗಿಸ್ತೇವೆ ತಗೊಂಡು ಹೋಗ್ಲಿಕ್ಕೆ.
ಸೊ ನೀರು. ಹಾ ಹಾ.
ನೋಡಿ ಇಲ್ಲಿಂದ ಅಲ್ಲಿ ಹೋದ್ರೆ ಅದು ಕಲ್ಲು ನೋಡಿ, ಆ ಕಲ್ಲಿನ ಆಚೆ ಮತ್ಸ್ಯ ಕೊಳ ಉಂಟು.
ಹ್ಮ್ ಹ್ಮ್. ಹಾ, ಹೌದು. ಮತ್ಸ್ಯಕೊಳ.
ನಿಮ್ಗೆ ಹೋಗ್ಬೋದು.
ಹಾ ಹಾ.
ನೀವು ಜಸ್ಟ್ ಹೋಗಿ ಹೇಳ್ತೇನೆ, ಜಸ್ಟ್ ಹೋಗಿ ಹೇಳ್ತೇನೆ.
ಸೊ ಇಲ್ಲಿ ನೀರು ಆವಿಯಾಗಿರುದಿಲ್ಲ, 365 ದಿನ ಸಹ ನೀರು ಇರ್ತದೆ.
ಇಲ್ಲ ಇಲ್ಲ ಇಲ್ಲ, ಅದು ಇಲ್ಲ ಅಷ್ಟು ಖಾಲಿ ಆಗುದಿಲ್ಲ, ಅದು ಖಾಲಿ ಸ್ವಲ್ಪ ಖಾಲಿ ಆಗುದು ಅಷ್ಟು, ನಾವೆಲ್ಲ ಯೂಸ್ ಮಾಡಿದ್ರೆ ಮಾತ್ರ.
ಹ್ಮ್ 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 ಹ್ಮ್.
ಇಲ್ಲಿ ತುಂಬಾ ಜನ ಬಂದು ತಪಸ್ಸೆಲ್ಲ ಮಾಡ್ತಾರೆ ಇಲ್ಲಿ ಕೂಡ.
ಹ್ಮ್ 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 ಹ್ಮ್
ಅಲ್ಲಿ ಇಳಿಬೇಕಾದ್ರೆ ಭಾಳ ಜಾಗ್ರತೆಯಲ್ಲಿ ಇರ್ಬೇಕು, ಸ್ವಲ್ಪ ಮಳೆಗಾಲದ ಜಾಗ್ರತೆಯಲ್ಲಿ. ಇದು ಮತ್ಸ್ಯಕೊಳ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹಾ ಹಾ
ಇಲ್ಲ ಮೀನುಗಳೆಲ್ಲ ಉಂಟು. ಕ್ರಿಸ್ಟಲ್ ಕ್ಲಿಯರ್ ನೀರು ಮಾತ್ರ ಇದಲ್ಲ.
ಹಾ ಹಾ ಇದನ್ನು ಕುಡಿಬೋದು.
ಅಲ್ಲಿ ಒಳಗಡೆ ಹೋಗ್ಲಿಕ್ಕಿಲ್ಲ, ಅಲ್ಲಿ ಹೋಗ್ಲಿಕ್ಕಿಲ್ಲ.
ಒಳಗಡೆ ಹೋಗ್ಲಿಕ್ಕೆ, ಕೆಳಗಡೆ ಇಳಿಲಿಕ್ಕಿಲ್ಲ.
ಇಲ್ಲ, ಸೂಕ್ಷ್ಮದಲ್ಲಿ ತುಂಬಾ ಜನ ಇರ್ತಾರೆ, ಅವರಿಗೆ ನಾವು ತೊಂದರೆ ಕೊಟ್ಟ ಆಗ್ತದೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನೀವು ತುಂಬಾ ಆಸಕ್ತಿಯಿಂದ ಇದ್ದಂತೇಳಿ ನಮಗೆ ಕರ್ಕೊಂಡು ಬಂದು ನೋಡಿ.
ಹ್ಮ್ ಹ್ಮ್
ಮೀನುಗಳು ನೋಡಿ, ಆ ಕಡೆ ಕಾಣ್ತಾ ಉಂಟು ಮೀನುಗಳೆಲ್ಲ
ಮೀನುಗಳು ಕೂಡ ಇದೇನಾ? ಮೀನುಗಳು ಕಾಣ್ತಾ ಇಲ್ಲ, ಕತ್ತಲಾಯ್ತಲ್ಲ.
ಇಲ್ವಾ? ಹಾ ಹಾ, ಮೀನುಗಳು ಉಂಟು ಅದರಲ್ಲಿ.
ಹ್ಮ್ ಹ್ಮ್ ಸೊ ಅದಲ್ಲಿ ಬಿಟ್ಟದ ಅಥವಾ ನ್ಯಾಚುರಲ್ ಆಗಿ?
ಅಲ್ಲ, ಅದು ನ್ಯಾಚುರಲ್ ಆಗಿದೆ. ಹೌದು, ಮತ್ಸ್ಯಕೊಳ ಕ್ರಿಸ್ಟಲ್ ಕ್ಲಿಯರ್ ನೀರು ಆಯ್ತಾ ಇದು.
ಹ್ಮ್ ಹ್ಮ್ ಹ್ಮ್
ಈಗ ಮತ್ತೆ ಸ್ವಲ್ಪ ಕತ್ಲೆ ಆಯ್ತಾ, ಕಾಣುದಿಲ್ಲ
ಹ್ಮ್ ಹೌದೌದು.
ನೋಡಿ. ಪ್ರಕೃತಿ ಯಾವ ತರ ಮೀನುಗಳನ್ನೆಲ್ಲ ಕಲ್ಲಿನ ಬಳಿಭಾಗದಲ್ಲಿ ಹೇಗೆ ಆಯ್ತು ಅಂತ ಗೊತ್ತಿಲ್ಲ ಇದು ಹೇಗೆ.
ಹ್ಮ್ ಹ್ಮ್ ಪ್ರಕೃತಿಯಿಂದಲೇ ಸೃಷ್ಟಿ ಅದು.
ಹೌದು, ಪ್ರಕೃತಿಯಿಂದ ಸೃಷ್ಟಿಯಾಗಿದೆ ಅಲ್ಲ. ಅಂದ್ರೆ ಹಿಂದಿನ ಕಾಲದಲ್ಲಿ ಋಷಿಮುನಿಗಳಿಗೆ ತಪಸ್ ಮಾಡ್ತಾ ಇದ್ರಂತೆ.
ಹ್ಮ್ ಹ್ಮ್
ಇಲ್ಲಿ ಒಬ್ಬ ಮನುಷ್ಯ ಅಥವಾ ಮನುಷ್ಯ ಅಲ್ಲ, ಇದ್ರು ಯಾರಾದ್ರೂ ಬಂದ್ರೆ ಅವರಿಗೆ ಇಲ್ಲೇ ಜಪ ಮಾಡಿ ಇಲ್ಲೇ ಕೂತ್ಕೊಳ್ಳೋದು ಅಂತ ಅನ್ಸ್ತದೆ.
ಹ್ಮ್ ಹ್ಮ್ ಹಾ ಹಾ
ಅಷ್ಟು ಒಂದು ಇದು ಮಾಡ್ತಿದ್ರು, ಏನ್ ಹೇಳ್ತಾರೆ, ಜಪಕ್ಕೆ ಜಪ ಅಥವಾ ಅನುಷ್ಠಾನ ಮಾಡೋರಿಗೆ ತುಂಬಾ ಒಳ್ಳೆಯ ಒಂದು ಸ್ಥಳ ಇದು.
ಹ್ಮ್ ಹೋಗುವಲ್ಲ?
ಹೋಗೋಣ ಬನ್ನಿ.
Konajekallu ಸಿದ್ಧಾಶ್ರಮಕ್ಕೆ ಹೋಗಿ ಈಗ ಸಿರಿಗುಂಡಿಗೆ ಹೋಗುವ ದಾರಿ ಇದು. ಇದು ಇಲ್ಲಿಂದ ಮೇಲೆ ಹತ್ತಿಕೊಂಡು ಒಂದು ಮುಕ್ಕಾಲು ಗಂಟೆ ದಾರಿ ಉಂಟು. ಭಾರಿ ಕಿರಿದಾದ ದಾರಿ, ಕಲ್ಲು ಕಠಿಣವಾದ ಕಿರಿದಾದ ದಾರಿ, ಕಠಿಣವಾಗಿ ನಡೆದುಕೊಂಡು ಹೋಗಬೇಕಾಗ್ತದೆ. ಆದರೆ ಅಲ್ಲಿ ಒಂದು ಗುಂಡಿ ಉಂಟು, ಅಲ್ಲಿ ಒಂದು ತೀರ್ಥಸ್ಥಾನ ಮಾಡಲಿಕ್ಕೆ ಅಲ್ಲಿ ಯಾವಾಗಲೂ ಬೇಸಿಗೆಗಾಲದಲ್ಲಾಗಲಿ ಮಳೆಗಾಲದಲ್ಲಾಗಲಿ ನೀರು ಅಲ್ಲಿ ಕಡಿಮೆ ಆಗುವುದೇ ಇಲ್ಲ. ನೀರು ತುಂಬಿಕೊಂಡಿರ್ತದೆ. ಅದರಲ್ಲಿ ತೀರ್ಥ ಸ್ನಾನ ಮಾಡಿದರೆ ಭಾರಿ ಒಳ್ಳೆಯದು. ಒಂದು ಮುಕ್ಕಾಲು ಗಂಟೆ ದಾರಿ ಉಂಟು, ಭಾರಿ ಕಠಿಣವಾದ ದಾರಿ. ಇದರಲ್ಲಿ ಮೇಲೆ ಹೋಗಬೇಕು.